ಡಿಸೆಂಬರ್ ಹತ್ತೊಂಬತ್ತನವರೆಗೆ ಇವತ್ತು ನಾವು ವಿಧಾನಸಭೆ ಅಧಿವೇಶನವನ್ನು ಬೆಳಗಾವಿನ ಸ್ವರ್ಣಸೌಧದಲ್ಲಿ ಇವತ್ತು ನಡೆಸಲಾಗುತ್ತದೆ ಅಂತ ತೀರ್ಮಾನಿಸಲಾಗಿದೆ.
ವಿಧಾನಮಂಡಲ.
ವಿಧಾನಮಂಡಲದ ಆ ಒಂದು ಅಧಿವೇಶನವನ್ನು ಅದಕ್ಕೆ ಪೂರ್ವಭಾವಿಯಾಗಿ ಯಾವುದೆಲ್ಲ ಯಾವೆಲ್ಲ ಇವತ್ತು ವ್ಯವಸ್ಥೆ ಆಗಬೇಕಾ, ಈ ಸಂಬಂಧಪಟ್ಟಾಗೆ ವಿಧಾನ ಪರಿಷತ್ತಿನ ಸಭಾಪತಿಯಾದ ಬಸವ ಹೊರಟ್ಟಿರವರು, ನಾನು ಮತ್ತು ಡೆಪ್ಯೂಟಿ ಸ್ಪೀಕರ್ ಆಗಿರುವ ಲಮ್ಮಣಿಯವರು ಜಿಲ್ಲಾ ಆಡಳಿತ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಅಧಿವೇಶನವನ್ನು ಒಂದು ಅತ್ಯುತ್ತಮವಾದ ಅಧಿವೇಶನ ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಸಮರ್ಪಕವಾಗಿ ನೀಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಅದೆಲ್ಲ ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ವಿವಿಧ ಇಲಾ ವಿವಿಧ ಆ ಒಂದು ಕಮಿಟಿ ಕೂಡ ರಚಿಸಿಕೊಂಡು ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ಜವಾಬ್ದಾರಿ ಕೊಡಲಾಗಿದೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಸ್ವಲ್ಪ ಕಟ್ಟಿ.
ಈ ಹಿಂದೆ ರೀತಿ ಇದ್ದ ರೀತಿಯಲ್ಲೇ ಬರುವಂಥ ಎಲ್ಲ ನಮ್ಮ ಆ ವೀಕ್ಷ ನಮ್ಮ ವಿಸಿಟರ್ಸ್ಗಳಿಗೆ ನಮ್ಮ ಅಲ್ಲಿಂದಲೇ ಶಟಲ್ ಬಸ್ಸನ್ನು ಇವತ್ತು ಗೇಟಿಂದ ಇಲ್ಲಿ ತನಕ ಎಲ್ಲ ಬಸ್ಗಳ ಮೇಲೆ ಬಿಡಲಿಕ್ಕೆ ಆಗುವುದಿಲ್ಲ. ಮತ್ತು ವಯಸ್ಸಾದವರೆಲ್ಲ ಬರ್ತಾರೆ, ಅವ್ರು ನಡ್ಕೊಂಡು ಬರಲಿಕ್ಕೆ ಕೂಡ ಆಗುವುದಿಲ್ಲ. ಅಂಥವ್ರಿಗೆ ಆ ಗೇಟಿಂದ ಮೇಲೆ ತನಕ ಶಟಲ್ ಬಸ್ಸನ್ನು ಇವತ್ತು ವ್ಯವಸ್ಥೆ ಇವತ್ತು ಮಾಡಲಾಗುವುದು. ವಿದ್ಯಾರ್ಥಿಗಳಿಗೆ ಒಂದು ಲಿಮಿಟ್ ಇಟ್ಕೊಂಡು, ಯಾಕೆಂತೇಳಿ ಹೆಚ್ಚು ವಿದ್ಯಾರ್ಥಿಗಳು ಬಂದರೆ ಇಲ್ಲಿ ವ್ಯವಸ್ಥೆ ಸಮಸ್ಯೆ ಆಗಬಾರ್ದು ಉದ್ದೇಶದಿಂದ ಸುಮಾರು ಐನೂರು ವಿದ್ಯಾರ್ಥಿಗಳಿಗೆ ಸೀಮಿತಗೊಳಿಸಿ ಮತ್ತು ಯಾವ ಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿ ನಮ್ಮ ಕಾಲೇಜಿನವ್ರು ಬರ್ತಾರ ಅವ್ರು ಕನಿಷ್ಠ ಒಂದು ವಾರ ಮುಂಚೆ ಆದರೂ ಕೂಡ ಮಾಹಿತಿ ಕೊಡಬೇಕು ಜಿಲ್ಲಾಡಳಿತಕ್ಕೆ ಮತ್ತು ಡಿ ಡಿ ಪಿ ಐ ಅವರಿಗೆ. ಅದು ಅವರ ಹಿತದೃಷ್ಟಿಯಿಂದ ನಾವು ಇದನ್ನು ಹೇಳ್ತಾ ಇದ್ದೇವೆ. ಯಾಕೆ ಅವ್ರು ಬಂದಾಗ ಅಲ್ಲಿ ಅವ್ರಿಗೆ ಯಾವುದೇ ಒಂದು ಗೊಂದಲವಿಲ್ಲದೆ, ಯಾವುದೊಂದು ಒತ್ತಡವಿಲ್ಲದೆ ನೇರವಾಗಿ ಬಲ ಉತ್ತಮವಾಗಿ ಅದನ್ನು ವೀಕ್ಷಿಸಲು. ಮತ್ತು ಹಿಂದೆ ಹದಿನೈದು ನಿಮಿಷ ಇದ್ದಂಥ ಸಮಯಾವಕಾಶ, ಹತ್ತು ನಿಮಿಷ ಇದ್ದಂಥ ಸಮಯಾವಕಾಶವನ್ನು ಈಗ ನಾವು ಹೆಚ್ಚುವರಿಯಾಗಿ ಮಾಡಿದ್ದೇವೆ. ಇಪ್ಪತ್ತು ಅಥವಾ ಇಪ್ಪತ್ತೈದು ಪರಿಸ್ಥಿತಿಗೆ ಅನುಗುಣವಾಗಿ ಅದನ್ನು ಸಮಯ ಕೂಡ ಹೆಚ್ಚಿಸಲಾಗುವುದು.
ಇದರ ಜೊತೆಯಲ್ಲಿ ಕೆಲವೊಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಒಂದು ರಾಜಕೀಯದ ಅವೇರ್ನೆಸ್ ಮತ್ತು ಆಸಕ್ತಿ ಇರುವವರಿಗೆ ಇವತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷರ ನಾವೆಲ್ಲ ಕೂತು ಚರ್ಚೆ ಮಾಡಿ ಒಂದು ಮೂವತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಫುಲ್ ಟೈಮ್ ಅದು ಬೆಳಗ್ಗಿಂದ ಸಂಜೆ ತನಕ ಅಸೆಂಬ್ಲಿ ವೀಕ್ಷಣೆ ಮಾಡ್ಬೋದು, ವಿಧಾನ ಪರಿಷತ್ ವೀಕ್ಷಣೆ ಮಾಡ್ಬೋದು, ಲೈಬ್ರರಿ ಆಕ್ಸೆಸ್ ಮಾಡ್ಬೋದು, ಚರ್ಚೆ ಮಾಡ್ಬೋದು. ಅವರಿಗೆ ಟ್ರೈನಿಂಗ್ ಥರ, ಇಂಟರ್ನ್ಶಿಪ್ ಕೋರ್ಸ್ ಥರ ಮೂವತ್ತು ವಿದ್ಯಾರ್ಥಿಗಳನ್ನ ಫಸ್ಟ್ ಟೈಮ್ ಒಂದು ಅವಕಾಶ ಮಾಡಿ ಕೊಡ್ತೇವೆ. ಆ ಇದರಲ್ಲಿ ಅದನ್ನು ಆಯ್ಕೆಯನ್ನು ನಾವು ಹೇಗೆ ಮಾಡಬೇಕು, ನಮ್ಮ ಯೂನಿವರ್ಸಿಟಿ ಮುಖ ನಮಗೆ ಬಂದರೆ ನಾವು ಕೂತ್ಕೊಂಡು, ನಾನು ಮತ್ತು ಸಭಾಧ್ಯಕ್ಷ ಕೂತ್ಕೊಂಡು ಅದನ್ನು ಸದಸ್ಯನ ಫೈನಲ್ ಮಾಡ್ತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯಾಕೆ ನಮ್ಮ ಈ ಒಂದು ಪ್ರದೇಶದ ವಿವಿಧ ಜಿಲ್ಲೆಗಳ ಆ ಸಂಸ್ಕೃತಿ ಏನಿದೆ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇವತ್ತು ಒಂದೊಂದು ದಿವಸ ಒಂದೊಂದನ್ನು ಇವತ್ತು ಏರ್ಪಡಿಸಲಾಗುವುದು. ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಹಾಲ್ನಲ್ಲಿ ಬಂದಂಥ ವಿದ್ಯಾರ್ಥಿ ಫಸ್ಟ್ ಅವ್ರು ಕೂತ್ಕೊಳ್ಳಿಸಲ್ಲಿ ಅವರಿಗೆ ಒಂದು ಮೋಟಿವೇಶನಲ್ ಕ್ಲಾಸ್ ಮತ್ತು ಅವರಿಗೆ ಕೇಳುವಂತಹ ಸಿಹಿ ಪಾನೀಯ ಜೊತೆಗೆ ಮೋಟಿವೇಶನ್ ಕ್ಲಾಸ್ ಕೂಡ ಕೊಡಲಾಗುವುದು ಅದು ವಿದ್ಯಾರ್ಥಿಗಳಿಗೆ. ಸೊ ಯಾವ ತೊಂದರೆ ಆಗಬಾರ್ದು, ಅವರು ಮನೆಯಲ್ಲಿ ನಿಲ್ಬಾರ್ದು, ಬಿಸಿಲಲ್ಲಿ ಇರಬಾರ್ದು. ಸೊ ಕೆಲವೊಂದು ದಿವಸ ನಾವು ಇವತ್ತು ಚರ್ಚೆ ಮಾಡಿದ್ದೇವೆ, ನಾನು ಅದೇ ಸಭಾಧ್ಯಕ್ಷರು ಒಂದೊಂದು ಮತ್ತು ಜಿಲ್ಲಾಧಿಕಾರಿಗೆ ನಾವು ಚರ್ಚೆ ಸೂಚನೆ ಕೂಡ ಕೊಟ್ಟಿದ್ದೇವೆ. ಒಂದೊಂದು ದಿವಸ ಒಂದೊಂದು ವರ್ಗದವರಿಗೆ, ಅದೊಂದು ದಿವಸ ಸ್ಪೋರ್ಟ್ಸ್ ಕ್ರೀಡೆ ಕ್ರೀಡೆಯಲ್ಲಿ ಆಸಕ್ತಿ ಇರುವವರು, ಒಂದು ದಿವಸ ಮಹಿಳೆಯರು, ಒಂದು ದಿವಸ ಈ ತಳಮಟ್ಟದ ನಮ್ಮ ಕಾರ್ಮಿಕರು, ಕೆಲವು ಪೌರ ಕಾರ್ಮಿಕರು, ಕೆಲವು ಟ್ರಾನ್ಸ್ಜೆಂಡರ್ಸ್, ಅವರಿಗೆ ಒಂದೊಂದು ದಿವಸ ಒಂದೊಂದು ಟೀಮ್ನವರಿಗೆ ಬಂದು ಅವರಿಗೆ ವಿಶೇಷ ವೀಕ್ಷಣೆ ಮಾಡಲೊಂದು ಅವಕಾಶ ಎಲ್ಲ. ಒಂದೊಂದು ದಿವಸ ಹ್ಯಾಂಡಿಗೆ ಒಂದು ಅಂಗವಿಕಲ ವಿಶೇಷ ಆ ವಿಕಲಚೇತನ ಮಕ್ಕಳಿಗೆ. ಸೊ ಎಲ್ಲ ನಮ್ಮ ಸಮಾಜದ ಎಲ್ಲ ವರ್ಗದವರಿಗೆ ಕೂಡ ಒಂದು ದಿವಸ ವಿಶೇಷವಾಗಿ ಅವ್ರು ಬಂದು ಅವರನ್ನು ಅದನ್ನು ನೋಡುವಂಥ ಒಂದು ಅವಕಾಶ ಕೂಡ ಅದಕ್ಕೆ ನಾವು ಕೊಟ್ಟು ಆ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಲಿಕ್ಕೆ ನಾವು ತಿಳಿಸಿದ್ದೇವೆ. ಅದರ ಜೊತೆಯಲ್ಲಿ ಈ ಹಿಂದೆ ಯಾವ ರೀತಿ ಊಟೋಪಚಾರಗಳಿತ್ತ, ಏನು ವ್ಯವಸ್ಥೆ ಇತ್ತು ಅದನ್ನೆಲ್ಲ ಕೂಡ ಹಮ್ಮಿಕೊಳ್ಳಲಾಗುವುದು. ಹಾಗೂ ಈಗ ಅಲ್ಲಿ ಎಷ್ಟು ಬಿಲ್ಗಳು ಬಂದಿದೆ,
ಸದ್ಯಕ್ಕೆ ಎರಡು ಬಂದಿದೆ, ಇನ್ನೂ ಬರಲಿಲ್ಲ.
ಬೇರೆಲ್ಲ ಕೂಡ ನಿಯಮ ಪ್ರಕಾರ ಅಧಿವೇಶನ ಸಂಬಂಧ ನಿಮಗೆಲ್ಲ ಗೊತ್ತಿದೆ, ಬಿಲ್ಗಳು ಬರ್ತದೆ, ಚರ್ಚೆ ಆಗ್ತದೆ. ಇವತ್ತು ಸಮಯವನ್ನು ನಾವು ಸರಿಯಾದ ಕರೆಕ್ಟಾದ ಸಮಯ ಮತ್ತು ದಿವಸವನ್ನು ಅವತ್ತು ತಾರೀಕು ನಮ್ಮ ಮೊದಲ ದಿವಸವೇ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಇದೆ, ಆ ಮೀಟಿಂಗ್ನಲ್ಲಿ ಅದನ್ನು ನಾವು ಫೈನಲ್ ಮಾಡ್ತೇವೆ.
ಹೌದದೇ ಅದಾದ ನಂತರ ಬಿ ಎಸ್
ಅವೆಲ್ಲ ಆಮೇಲೆ
ಅದೇ ಹೌಸಲ್ಲಿ ಅಜೆಂಜ್ ಆಗೋದು, ಮತ್ತೆ ಬಿ ಎಸ್ ಮೀಟಿಂಗ್.
ಕಲ್ಯಾಣ ಅಲ್ಲಿ ಮಾಡಿಬಿಡು.
ಓಕೆ,
ಈ ಸರಿ ಉತ್ತರ ಕನ್ನಡ ಭಾಗದ ಚರ್ಚೆ ಈಗ ಸ್ಟಾರ್ಟಿಂಗೇ ತಗೋತಾರೆ.
ಎಲ್ಲ ಫ ಅದು ನಾವು ಚರ್ಚೆ ಮಾಡ್ತೇವೆ, ಬಿ ಎಸ್ ಸಿಯಲ್ಲಿ ಚರ್ಚೆ ಮಾಡ್ತೇವೆ.
ಪ್ರತಿ ಸರಿ ಲಾಸ್ಟ್ ಟೈಮ್ ತಗೋತಾರೆ, ಕೆಲವ್ರು ಅಟೆಂಡ್ ಆಗಲ್ಲ. ಮೊದಲೇ ದಿನನೇ ತೊಗೊಂಡ್ರೆ ಅದಕ್ಕೊಂದು ಸ್ವಲ್ಪ
ಅದು ಅದು
ಬುಧವಾರ ಅಥವಾ ಗುರುವಾರ ಎರಡು ದಿವಸ ಒಂದು ದಿವಸ ಫಿಕ್ಸ್ ಮಾಡ್ಬೇಕಂತ ವಿಚಾರ ಮಾಡಿ.
ಅಲ್ಲ ನೋಡಿ, ಅದು ಅಟೆಂಡ್ ಆಗಲ್ಲ.
ಅಂದರೆ ಅಧಿವೇಶನ ಮುಗಿಯುವ ಸಮಯದಲ್ಲಿ ತಗೋತೀರ.